ಅಧ್ಯಕ್ಷರ ಚುನಾವಣೆ ಇತ್ತು ನಲ್ಲೂರಲ್ಲಿ. ಈಗ ಚುನಾವಣೆ ಇದ್ದಿದ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಸರ್ಕಾರನೇ ಇತ್ತು. ಆದರೆ ಈಗ ಬೇರೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದ್ದಿದ್ದರಿಂದ ಕಾರಣಾಂತರದಿಂದ ರವೀಂದ್ರ ಸಿಂಗ್ ಎ ಡಬ್ಲ್ಯೂ ಪರವಾಗಿ ಬೇರೆ ಒಬ್ಬ ಯಾರೋ ಮುರಳಿಯನ್ನು ಅಧಿಕಾರಿನ ಕಳಿಸಿ ಅಲ್ಲಿ ಆಡಳಿತ ಕುತಂತ್ರ, ಇದು ಕಾಂಗ್ರೆಸ್ ಕುತಂತ್ರ ಕುತಂತ್ರ ಮಾಡಿ ಇದನ್ನು ನಮ್ಮ ಕಮಲಾ ನಂಜೇಗೌಡನ ನಾಮಿನೇಷನ್ ಫೈಲ್ ಮಾಡಿದ್ರು ಕೂಡ ಅವರು ಹತ್ತೂವರೆ ಗಂಟೆಗೆ ಒಳಗಡೆ ಹತ್ತು ಇಪ್ಪತ್ತು ಅದ್ರ ಒಳಗಡೆನೆ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅದು ಸಿಂಧು ಆಗಿದೆ. ಸಿಂಧು ಆಗಿದ್ರು ಕೂಡ ಇಲ್ಲಿ ಹತ್ತೂವರೆ ಮೇಲೆ ನಾಮಿನೇಷನ್ ಯಾವುದೇ ನಾಮ ಅದು ಒಂದು ಬಿಟ್ಟರೆ ಯಾವುದೇ ನಾಮಿನೇಷನ್ ಫೈಲ್ ಮಾಡಿರಲಿಲ್ಲ. ಬೇರೆ ಆಡಳಿತ ಪಕ್ಷದವರು ಹತ್ತು ನಲವತ್ತರ ಮೇಲೆ ಬಂದಿದ್ದಾರೆ. ಹತ್ತು ನಲವತ್ತರ ಮೇಲೆ ಬಂದು ಅಲ್ಲಿ ಇರ್ತಕ್ಕಂಥ ಏನು ಚುನಾವಣಾ ಅಧಿಕಾರಿ ಮೇಲೆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿ ನಮ್ಮದು ಏನಾಗಿ ನಾಮಿನೇಷನ್ ಫೈಲ್ ಮಾಡಲೇ ಮಾಡ್ತೀವಿ, ತೊಗೊಂಡೇ ತೊಗೊತೀವಿ ಅಂತಂದ್ಬಿಟ್ಟು ಅವರು ತೊಗೊಳಿದ ಕಾರಣದಿಂದಾಗಿ ಗಲಾಟೆ ಮಾಡಿ ಇದನ್ನು ರಾಜಕೀಯ ಪಕ್ಷದ ಕುತಂತ್ರದಿಂದಾಗಿ ಅದನ್ನು ಏಕಾಏಕಿ ಒಂದನೇ ತಾರೀಕಿಗೆ ಚುನಾವಣೆ ಇದು ಮಾಡಿದ್ದಾರೆ. ಇದು ಕನಿಷ್ಠ ಪಕ್ಷ ಚುನಾವಣೆ ಅಧಿಕಾರಿಗೆ ಏಕಾಏಕಿ ಇಂಥ ಕಾನೂನು ತಗೊಳೋದಕ್ಕೆ ಅಧಿಕಾರ ಇಲ್ಲವೇ ಇಲ್ಲ.
ಸರ್, ಈಗ ಮೇಲ್ನೋಟಕ್ಕೆ ಪ್ರಭಾವಿ ರಾಜಕಾರಣಿಗಳು ಅಲ್ಲಿ ಒಬ್ಬರು ಬಂದು ಈ ಥರ ಕುತಂತ್ರ ಎಸಗಿದ್ದಾರೆ ಅನ್ನೋದು ಏನಾದ್ರು?
ಹೌದು, ಪ್ರಭಾವಿ ರಾಜಕಾರಣಿ ಜೆಡ್ ಪಿ ಆದಂಥ ಮಾಜಿ ಅಧ್ಯಕ್ಷರ ಮಾಜಿ ಮೆಂಬರ್ ಆದಂಥ ಅವರು ಬಂದು ಅವರ ಅನುಯಾಯಿಗಳು ಎಲ್ಲ ಮೆಂಬರ್ಸು ಬಂದು ಇದನ್ನು ಮಾಡಿರ್ತಕ್ಕಂಥದ್ದು.
ಯಾರು?
ತುಂಬ ಗಲಾಟೆ ಮಾಡಿದ್ದಾರೆ. ನಮ್ಮ ಹತ್ರ ವಿಡಿಯೋ ಕ್ಲಿಪ್ಪಿಂಗ್ಸು ಇದೆ, ದಾಖಲೆ ಸಮೇತ ಇದ್ದೀವಿ. ಪಂಚಾಯಿತಿಯಲ್ಲಿ C C T V footage ಕೂಡ ಇದೆ. ಏನೋ ನಾವು ಹತ್ತು ಇಪ್ಪತ್ತರಲ್ಲಿ ನಾಮಿನೇಷನ್ ಫೈಲ್ ಮಾಡಿದ್ದೀವಿ ಅಂತಂದ್ಬಿಟ್ಟು ಆ ಫುಟೇಜು ಕೂಡ ತೆಗಿ ತೆಗಿತೀವಿ. ಇದು ರಾಜಕೀಯ ಕುತಂತ್ರ ಆಗಿರೋದ್ರಿಂದ ನಮ್ಮ ಏನು ಒಂದೇ ಒಂದು ನಾಮಿನೇಷನ್ ಫೈಲ್ ಮಾಡಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು, ಅವರ ಅಧ್ಯಕ್ಷ ಸ್ಥಾನ ಆಗಲೇಬೇಕು.
ನಿಮ್ಮ ಹೆಸರು?
ಗೋಪಿನಾಥ್ ನಲ್ಲೂರು.